ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡಣ್ರಿ. ಏನೋ ಒಂದು ಮಾಡಾಕತ್ತಾಳ್ರಿ ನಮ್ಮ ಸೌಮ್ಯ, ಅದು ಏನಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ ಏನೇನು ಮಾಡ್ಯವ,
ಏನೋ ಒಂದು ಮಾಡಾಕತ್ತೀನಿ.
ಏನು ಮಾಡಕತ್ತೀವಿ?
ಈಗ ಪಲಾವ್ ಮಾಡೀನಿ, ಈಗ ಕಬಾಬ್ ಮಾಡಾಕತ್ತೀನಿ.
ಹಾಂ, ಆ ಕಬಾಬ್ ಮಾಡಾಕತ್ತಾಳಂತ್ರಿ ನನ್ನ ಮಗಳು. ಬರ್ರಿ ತೋರಿಸ್ತೀನಿ.
ಮತ್ತು ನಾನು ನಾನ್ ವೆಜ್ ಕಬಾಬ್ ಅಲ್ಲ, ವೆಜ್ ಕಬಾಬ್.
ಹ್ಞೂ, ಅದನ್ನು ಮಾಡಾಕತ್ತಿದ್ನ, ಚಲೋ ಆತ್ ಬಿಡ.
ಹ್ಞೂ
ನೋಡ್ರಿ,
ಇಲ್ಲೇ ರೆಡಿ ಆಗ್ಯಾವು, ಇಲ್ಲೇ ರೆಡಿ ಆಗಕತ್ತಾವ ಇನ್ನ.
ಹ್ಞೂ ಹೆಂಗದ?
ಸೂಪರ ಸೂಪರ.
ಮಸ್ತಾಗ್ಯಾವ, ಚಲೋ ಆಗ್ಯಾವಿಲ್ಲ? ನೀ ಒತ್ತ ನೋಡಿ ಮತ್ತೆ
ಇಲ್ಲ.
ತಂಗಿಗೆ ಒಂದು ಕೊಡ ಅಂತಡಿ. ತಂಗಿ ಇಲ್ಲದ ಅನ್ನ.
ಆಯ್. ಹ್ಞೂ ಮಸ್ತ್ಗೆ.
ಹ್ಞೂ, ಚಲೋ ಆಗ್ಯಾವ ನೋಡ್ರಿ. ಇಲ್ಲಿ ಪಲಾವ್ ರೆಡಿ ಐತ್ರಿ. ಹಸಿ ಮೆಣಸಿನ್ಕಾಯಿ ಅವು ಅವನ್ನ ಹಾಕಿರ್ತೀಯಲ್ಲ, ಅವಾಗ ಹಾಕಿಬಿಡು ಅಂದ್ರೆ.
ಹ್ಞೂ ಹ್ಞೂ
ನೋಡ್ರಿ ಪಲಾವ್,
ನಾನೇ ಮಾಡೀನಿ.
ಬಿಸಿ ಬಿಸಿ ಪಲಾವ್. ಹ್ಞೂ, ಹಳೈತ ಬಿಸಿ ಬಿಸಿ ಪಲಾವು, ಕಬಾಬು. ಈ ಬೆಳ್ಳುಳ್ಳಿದ ಬೆಳ್ಳುಳ್ಳಿ ಬೇಕಾಕವಲ್ಲ.
ಹ್ಞೂ.
ಹ್ಞೂ, ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ಯಾವ ನೋಡ್ರಿ ನಮ್ಮ ಮನೆ ಬಿಸಿ ಬಿಸಿ ಪಲಾವು. ನೋಡ್ರಿ ರೆಡಿ ಮಾಡಾಕತ್ತಾರ ಅವರು. ನಾವು ಹೊರಗೆ ಹೋಗೊಂಬರ್ರಿ, ಹೊರಗೆ ಹೋಗೊಂಬರ್ರಿ ನಾವು.
ಮೆಣಸಿನ್ಕಾಯಿ ತೆಗೆದ್ಕೊಡ.
ಅವನು ಅವನ್ನ ಎರಡು ಸೇರ್ಸಿ ತೆಗೆದು ಬಿಡು. ಬಟ್ಟೆ ಎಲ್ಲ ತೊಳೆದು ಹಾಕೈತ್ರಿ. ಸಿದ್ದು ಇಲ್ರಿ, ಸಿದ್ದು ಈ ಕಡೆ ಹೋಗ್ಯಾನೇನ್ರಿ. ಒಂದು ತಾಸು ಮನ್ಯಾಗ ಇರಲ್ರಿ ಅವ. ಬಟ್ಟೆ ಎಲ್ಲ ತೊಳೆದು ಹಾಕೈತಿ. ಇವ್ರು ಬಗಲ್ ಕೆಲಸ ಮಾಡಕ್ಕೆ ಬಂದಾರ್ರಿ. ಬರ್ರಿ ಒಳಗೆ ಹೋಗಣ್ರಿ.
ತಮ್ಮೆಲ್ಲಿ ಅದನ್ನ ನೋಡ್ಕೊಂಬ ಹೋಗು. ಆತ ನಾನು
ಹ್ಞೂ ಆಯ್ತು ತಗೊಮ್ಮ. ಇನ್ನೊಂದು ಎರಡು ಬೇಕು.
ಹ್ಞೂ ತಾವೆಲ್ಲ ಹಾಕಿದ್ ನೋಡ್ರಿ. ಈ ಸಲ ಬೆಳ್ಳುಳ್ಳಿ ಹಾಕ್ಬಿಡು.
ಹ್ಞೂ
ಒಂದು ಪ್ಲೇಟ್ನ್ಯಾಗ ಹಚ್ಚುತ್ತೀನಿ. ಹಾಂ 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 ಒಂದು ಮುಟ್ಟನ ಒಂದು ಲೋಟ ಪ್ಲೇಟ್ನ್ಯಾಗ ಇದಕ್ಕೆಲ್ಲ ಹಚ್ತೀನಿ ಅಷ್ಟು. ನೋಡ್ರಿ ಇಲ್ಲಿ ಪ್ಲೇ ಪ್ಲೇಟ್ ಅಂತ ಎಲ್ಲ ರೆಡಿ ಆತು. ಇಲ್ಲಿ ಮೊಸರು, ಶೇಂಗಾ ಪುಡಿ, ಮನಿಹೋಳು ಮತ್ತು ಕಬಾಬು, ಉಳ್ಳಾಗಡ್ಡಿ ಎಲ್ಲ ರೆಡಿ ಆತ್ರಿ. ಇದು ನನ್ನ ಪ್ಲೇಟ್ ರೀ. ಇಲ್ಲಿ ತೆಗಿಯಾಕತ್ತಾಳ. ಬೆಳ್ಳುಳ್ಳಿ ಇಲ್ಲಿ ಅದಾವ್ರಿ ಇದ್ರಾಗ, ಅವನ್ನ ಹಾಕ್ತೀನಿ. ಎಣ್ಣೆ ಬಂದ್ ಮಾಡ್ದಿಲ್ಲ, ಕೈ ತಕೊಂಬರು ನೀ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ. ತಗೋಲ್ಲ ನಾನು ನನ್ನ ಪ್ಲೇಟ್.
ಹಾಂ ತಗೋ, ನೀ ತಗೋ.
ಬರ್ರಿ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ಸಿದ್ದು ಕೊಡು.
ನೋಡ್ರಿ. ಏ ಸಿದ್ದು ಇಡಿ. ಹ್ಞೂ ಗಟ್ಟಿ ಗಿಡ್ಕ. ಇದು ಸುಪ್ರಿ ಅಂದರೆ ಸೌಮ್ಯ ತಾನು ಹಚ್ಚಿಗೆಂತಾಳ.
ನಾಚಿಗಂತ.
ಹ್ಞೂ ಬರ್ರಿ ಎಲ್ಲರೂ ಊಟ ಮಾಡಕ್ಕೆ.
ಈಗ ನೋಡ್ರಿ, ಮುಂದೆ ಇನ್ನೊಂದು ಕ್ಲಿಪ್ಪಿಂಗ್ ಬರ್ತಲ್ರಿ, ಅದನ್ನು ಫುಲ್ ನೋಡ್ರಿ ವಿಡಿಯೋ. ಅದು ಸೂಪರಾಗಿರುತ್ತೆ ರೀ. ಅದೇನಂದ್ರೆ ನಮ್ಮ ಮಮ್ಮಿಯವ್ರದ್ದು ಇವತ್ತು ಜೀವನದಲ್ಲೇ ಫಸ್ಟ್ ಟೈಮ್ ಬರ್ತಡೇ ಸೆಲೆಬ್ರೇಟ್ ನೋಡ್ರಿ.
ನೋಡ್ರಿ, ನನಗೆ ಸರ್ಪ್ರೈಸ್ ಕೊಡಕತ್ಯಾರ ಇವ್ರೆಲ್ಲರೂ ಕಲ್ತು. ಫ್ಯಾನ್ ಹಚ್ಚಿತ್ತಲ್ರಿ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ. ಅದು ಸೌಂಡ್ ಬಂದಿತ್ತು. ಅದು ಏನಂತಂದ್ರೆ ನಂದೇನೋ ನಿನ್ನೆ ಬರ್ತಡೇ ಇತ್ತಂತ್ರಿ, ಅದು ನನಗೂ ಗೊತ್ತಿಲ್ಲ ರೀ. ಅದು ಅದು ನಾನು ಇಷ್ಟು ಇದಾಗಿ ವಯಸ್ಸಾಗೈತಪ್ಪ ಅಂತಂದ್ರೆ ಆ ಥರ ಬರ್ತಡೇ ನಾನು ಯಾವತ್ತೂ ಸೆಲೆಬ್ರೇಟ್ ಮಾಡೇ ಇಲ್ಲರಿ. ಅದು ನನ್ನ ಜೀವನ್ದಾಗ ಗೊತ್ತೇ ಇಲ್ಲರಿ. ನಿನ್ನೆ ನನ್ನ ಮಗಳು ಆಕಿ ಓದ್ಯಾಳಲ್ರಿ, ಅವ್ರಿಗೆಲ್ಲ ಗೊತ್ತಾಗತ್ತೆ ರೀ ಅದು. ನಿನ್ನೆ ನನ್ನ ಮಗಳು ಅದನ್ನೆಲ್ಲ ಕರೆಕ್ಟ್ ಧ್ಯಾಸ ಇಟ್ಕೊಂಡು ಅವ್ರ ಅಪ್ಪಾಜಿಗೆ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಕೇಕ್ ತೊಗೊಂಬಂದು, ನನಗೇನು ಗೊತ್ತೇ ಇಲ್ಲರಿ, ಒಟ್ಟು ಏನು ಗೊತ್ತೇ ಇಲ್ಲ ನನಗೆ. ಮಮ್ಮಿ ನೀನು ಸುಮ್ಮನಿರಂತಂದು ಹೇಳಿ ನನಗೆಲ್ಲ ಇದನ್ನು ಮಾಡಿ ರೆಡಿ ಮಾಡಿ ಅವೆಲ್ಲ ಅವ್ರ ಅಪ್ಪಾಜಿ ಕೆಲಸಲಿದ್ದ ಬಂದಿಂದ ಕರ್ಕೊಂಡೋಗಿ ಕೇಕ್ ತಗೊಂಬಂದು ಎಲ್ಲ ಈ ಥರ ಸೆಲೆಬ್ರೇಟ್ ಮಾಡ್ಯಾರ ನೋಡ್ರಿ. ಇದ ನೋಡ್ರಿ ಕೇಕ್ ತೊಗೊಂಬಂದಿರೋದವ್ರು. ನಿನ್ನೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತೂ. ಒಂದು ಕ್ಷಣ ಕಣ್ಣಾಗ ನೀರು ಬಂದು ನನ್ನ ಮಗಳು ಈ ಥರ ಮಾಡಿದ್ದು ನೋಡಿ. ನಮ್ಮ ಯಜಮಾನ್ರು ನನ್ನ ಮಗಳು ಒಟ್ಟು ನಮ್ಮ ಯಜಮಾನ್ರನ್ನು ಹೇಳಿಲ್ರಿ ನನಗೆ ಒಟ್ಟು.
ಅವರು ಸುಮ್ಮನೆ ಅದಾರ. ನಾ ಕೇಳಿದ್ರೆ ಏನಿಲ್ಲ ನಿನ್ಗೆ ಯಾಕೆ ಬೇಕು ಅಂತಂದು ಜಬರ್ಸಿ ಹೋಗ್ಬಿಟ್ರಿ ಅವ್ರು ಕೇಕ್ ತರಕ್ಕೆ. ನಾ ಏನಾರು ತರಕ್ಕೆ ಹೋಗ್ಯಾರ ಏನು ಬಿಡು ಅಂತ ಸುಮ್ಮನೆ ಇದ್ದೀನಿ ರೀ, ನನಗೇನು ಗೊತ್ತಿದ್ದಿಲ್ಲ. ಆಮೇಲೆ ಏನತ್ತಿಗೆ ತೊಗೊಂಬಂದು ಎಲ್ಲ ಸೆಲೆಬ್ರೇಟ್ ಮಾಡಿದ್ರು ನೋಡಿರಿ. ಈಗ ಕೇಕಿಂದು ಕವರೆಲ್ಲ ಬಿಚ್ಚಾಕತ್ತೀನಿ ನೋಡಿರಿ ನಾನು. ಕವರೆಲ್ಲ ಬಿಚ್ಚಾಕತ್ತೀನಿ ನೋಡಿರಿ. ಈಗ ವಾ ಒಳಗೆ ಈ ಥರ ಐತೆ ನೋಡಿರಿ ಕೇಕ್. ನನಗಂತೂ ನೋಡಿ ಗಾಬರಿನ ಆದ್ನಿ ರೀ ನಾನಂತೂ. ಹಂಗೆ ಒಂದು ಕ್ಷಣ ಅಷ್ಟು ಖುಷಿ ಆತ್ರಿ. ದಯವಿಟ್ಟು ಫ್ರೆಂಡ್ಸ, ಈ ವಿಡಿಯೋಕ್ಕೂ ಬಂದು ಏನಾರ ಕೆಟ್ಟದಾಗಿ ಕಮೆಂಟ್ ಮಾಡಬೇಡ್ರಿ. ಎಲ್ಲ ತಿಂತೀರಿ, ಎಲ್ಲ ಅದನ್ನ ತೊಗೊಂಬಂದು ತಿಂತೀರಿ ಅಂತ ಯಾವತ್ತು ಕೆಟ್ಟದಾಗಿ ಯಾವತ್ತು ಕಮೆಂಟ್ ಮಾಡೋಕೆ ಮಾತ್ರ ಹೋಗ್ಬೇಡ್ರಿ. ನನಗಲ್ರಿ ಯಾರಿಗೆ ಮಾಡೋಕೆ ಹೋಗ್ಬೇಡ್ರಿ. ಒಟ್ಟು ಕೆಟ್ಟದ್ದೆಲ್ಲ ತೆಗೆದು ಹಾಕ್ಬಿಡ್ರಿ ನಿಮ್ಮ ಜೀವನದಾಗ. ನೋಡಿರಿ, ಇದು ನೋಡಿರಿ ಕೇಕ್ ತೊಗೊಂಬಂದಿರೋದು. ಅದು ಏನೋ ಹೆಸ್ರಂತ್ರಿ, ಅದು ಏನೋ ಹಂಗತ್ರ ಬರ್ಸ್ಕೊಂಬಂದಾಳ್ರಿ ನನ್ನ ಮಗಳು. ಅದು ಏನು ಹೆಸ್ರು ಅಂತ ನನಗೂ ಗೊತ್ತಿಲ್ಲ ರೀ, ಗೊತ್ತಾಗಲ್ಲ ರೀ ನನಗೆ. ನೀವೇ ಓದಿ ನೀವೇ ತಿಳ್ಕರ್ರಿ ಅದನ್ನ ಹೆಸ್ರನ್ನ. ಆ ಥರ ಹೆಸ್ರು ಬರ್ಸ್ಕೊಂಬಂದ್ರೆ ಅದು ಏನೋ ಟಾ ಟಬ್ ಅಂತ ಒಡೆಯದ್ರಿ ಅದು. ನನಗೆ ಅಂಜಿಕೆ ಬರಕತ್ತಿ ಬಿಡ್ತ್ರಿ. ನಮ್ಮ ಮುಂದೆ ಕತ್ತ ಸರ್ಸಿದೆ, ನೀವೇ ಹಚ್ರವ ಅಂತಂದು. ಇಲ್ಲ ಮಮ್ಮಿ ನೀನೇ ಹಚ್ಬೇಕು, ನೀನೇ ಹಚ್ಚ ಅಂತಂದು ಅಂತಂದ್ಲು ನನ್ನ ಮಗಳು. ಈಗ ಹಚ್ ಈಗ ಹಚ್ ನಾನು ಸ್ವಲ್ಪ ಹಿಂಗೆ ಕೈಲೇ ಇದನ್ನು ಮಾಡಿ ಕಡ್ಡಿ ಕೊರ್ದಿಟ್ಟಿನಿ ರೀ. ನಮ್ಮ ಸುಪ್ರಿಯಾ ಹಚ್ಚಿದ್ಲು. ಹಚ್ಚುತ್ತಾರೆ ನೋಡ್ರಿ ಈಗ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತ್ರ ನಿನ್ನೆ. ನೋಡ್ರಿ, ಅದು ಅಂಜಿಕೆ ಬಂದಂಗೆ ಆಗ್ಬಿಡಿತು ನನಗೆ. ಇದ ಫಸ್ಟ್ ಟೈಮ್ ನೋಡ್ರಿ ಒಬ್ಬರು ಸೆಲೆಬ್ರೇಟ್ ಮಾಡ್ತಾರೆ ಈ ಥರ ಬರ್ತಡೇ ಅನ್ನೋದು ನಾನು ನೋಡೋದು ನೋಡೋದನ್ನ ಇದ ಫಸ್ಟ್. ಅಂದ್ರೆ ಹೊಸ ವರ್ಷದ್ದು ಅದು ಇತ್ತಲ್ರಿ, ಅವಾಗ ಮೊನ್ನೆ ಸಲ ಸುಮ್ಮನೆ ಕೇಕ್ ತೊಗೊಂಬಂದಿದ್ರು ನಮ್ಮ ಮನೆಯವರು, ಕಟ್ ಮಾಡಿದ್ವಿ. ಅಂದ್ರೆ ಈ ಥರ ಎಲ್ಲ ಸೆಲೆಬ್ರೇ ಏನದು ಹಾಂ ಅದನ್ನು ಮಾಡಿದ್ದಿಲ್ಲ. ಈಗ ಕಟ್ ಮಾಡಕತ್ತೀವಿ ನೋಡ್ರಿ. ಈಗ ನಾನು ನಮ್ಮ ಸೌಮ್ಯಾಗ ಬೈಯಕತ್ತಿದ್ದೀನಿ ರೀ, ಇದೆಲ್ಲ ಬೇಕಾಗಿತ್ತ ನಾವ ರೊಕ್ಕಲ್ದಾಗ ನೀ ಮಾಡ್ತಿದ್ದಿ ಅಂತಂದು. ನಮ್ಮ ಮನೆಯವ್ರು ಇರ್ಲಿ ಬಿಡು, ಏನಾತು ತೊಗೊಂಬಂದ್ರು ಮಕ್ಕಳೆಲ್ಲ ತಿಂತಾರ ಅಂತಂದು ಜಬರ್ಸಿದ್ರಿ ನನಗೆ. ತೋರ್ಸಕತ್ತೇವೆ ನೋಡ್ರಿ ಅದನ್ನೆಲ್ಲ ಏನೋ ಹೆಸರು ಅಂತ್ರಿ. ಅದೆಲ್ಲ ನಿಮಗೆ ಓದಕ್ಕೆ ಬಂದ್ರೆ ನೀವೇ ಓದ್ಕ್ಯಾರಿ ಅದನ್ನ, ನನಗಂತೂ ಬರೋದಿಲ್ಲ ರೀ ಅದು ಏನು ಅನ್ನೋದು ಗೊತ್ತಿಲ್ಲ ನನಗೆ. ಈಗ ಚಾಕ್ಲೇಟ್ ತೊಗೊಂಬಂದಾರ ನೋಡ್ರಿ, ಸೌಮ್ಯ ತೋರ್ಸಕತ್ತಾಳ್ರಿ.
ಇದೆಲ್ಲ ಬೇಕಾಗಿತ್ತ ನಾವ ನಿಮ್ಗೆ, ಯಾರು ಹೇಳಿದ್ರು ನಿಮ್ಗೆ ತಗೊಂಬ ಅಂತಂದು ಬೈಯಾಕತ್ತೀನಿ ನೋಡ್ರಿ ನಮ್ಮ ಮನೆಯವ್ರಿಗೆ, ನಮ್ಮ ನಮ್ಮ ಸಿದ್ದುಗೆ. ಅವ್ರಿಗೆಲ್ಲರಿಗೂ ಗೊತ್ತೈತ್ರಿ, ನನಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಇದ್ರೆ ಇರ್ಲಿ ಬಿಡು ತಗೊಂಬಂದ್ರೆ ಏನಾತು ಅಂತ ಜಬರ್ಸಕತ್ತಿದ್ರಿ ಅವ್ರು ನನಗೆ. ನಿಜವಾಗ್ಲೂ ಹೇಳ್ತೀನಿ ರೀ, ನನಗೆ ಒಟ್ಟು ಗೊತ್ತೇ ಇಲ್ಲ ರೀ, ಏನೇನೂ ಗೊತ್ತಿಲ್ಲ ನನಗೆ. ಇಲ್ಲ ನಮ್ಮ ಮನೆಯವ್ರಿಗೆ ನಾನು ತಿನ್ಸಕತ್ತೀನಿ ನೋಡಿರಿ. ಅವರು ನನಗೆ ತಿನ್ಸಕತ್ಯಾರ ರೀ, ನಾನು ಅವ್ರಿಗೆ ತಿನ್ಸಕತ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನಿನ್ನೆ ನನಗಂತ್ರ. ನನ್ನ ಮಕ್ಕಳೆಲ್ಲ, ನಮ್ಮ ಯಜಮಾನ್ರು, ನಮ್ಮ ಮಕ್ಳು ಸರ್ಪ್ರೈಸ್ ಕೊಟ್ಟಿದ್ದು ನೋಡಿ ನನಗೆ. ಮಿಸ್ ಮಾಡ್ಲಾರ್ದ ಈ ವಿಡಿಯೋ ನೋಡಿರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ ನಮ್ಗೆ. ವಿಡಿಯೋ ನೋಡಿ ಹಂಗೆ ಬಿಡಬ್ಯಾಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ ಫ್ರೆಂಡ್ಸ್. ನನ್ನ ಮಕ್ಕಳೆಲ್ಲ ನನಗೆ ಕೇಕ್ ತಿನ್ಸಕತ್ಯಾರ ನೋಡ್ರಿ. ಸಿದ್ದು, ಸುಪ್ರಿಯಾ, ಅವ್ರ ಅಪ್ಪಾಜಿ, ಸೌಮ್ಯ ಕ್ಯಾಮ್ರಾ ಹಿಡ್ಕೊಂಡಿದ್ಲು ರೀ ಫೋನು. ನಿಮ್ಮ ಫ್ರೆಂಡ್ಸಿಗೆಲ್ಲ ಕೇಕ್ ಕೊಡು ಮಮ್ಮಿ ಅಂತಂದು ಅಂದ್ಲು, ಕೊಡಾಕತ್ತೀನಿ ನೋಡ್ರಿ.